ವಿಜ್ಞಾನ ದೀವಿಗೆ. ಸಂಕೇತಗಳು ಯಾವುದೇ ಒಂದು ನಂಬಿಕೆ, ವಸ್ತು ಅಥವಾ ಸಿದ್ಧಾಂತದ ಪ್ರತೀಕವಾಗಿರುತ್ತವೆ. ಆದರೆ ಸಂಕೇತಗಳೇ ಸತ್ಯವಲ್ಲ. ಉದಾಹರಣೆಗೆ, ದೇಶವನ್ನು ಬಾವುಟ ಅಥವಾ ಧ್ವಜ ಸಂಕೇತಿಸುತ್ತದೆ. ಆದ ಕಾರಣ ಅದನ್ನು ಶಿಸ್ತಿನಿಂದ ಜೋಪಾನ ಮಾಡುವುದು ಪ್ರಜೆಗಳ ಆದ್ಯ ಕರ್ತವ್ಯವೆಂದು ಬಲವಾಗಿ ನಂಬುತ್ತೇವೆ. ಧ್ವಜವನ್ನು ವಂದಿಸುತ್ತೇವೆ, ಗೌರವಿಸುತ್ತೇವೆ. ಶಿಸ್ತು ಮುರಿದು ಎಲ್ಲೆಂದರಲ್ಲಿ ಹಾರಿಸುವುದಾಗಲಿ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗುತ್ತದೆ. ಆದರೂ ಸಹ ಅದು ಸಂಕೇತ ಮಾತ್ರ. ಧ್ವಜದ ಮುಂದೆ ಕುಳಿತು ಪೂಜೆ, ಪ್ರಾರ್ಥನೆ, ಭಜನೆ ಏನೇ ಮಾಡಿದರೂ ಅದು ದೇಶದ ಜನತೆಗೆ ತಲುಪುವುದಿಲ್ಲ. ದೇಶಕ್ಕೆ ಸಂಬಂಧಿಸಿದ ಸಕಲ ಜೀವಿಗಳು, ಪರಿಸರ, ಪ್ರಾಣಿ, ಪಕ್ಷಿ, ಬೆಟ್ಟ ಗುಡ್ಡ, ಕಾಡು, ನದಿ, ಕೆರೆ ತೊರೆಗಳೆಲ್ಲವನ್ನು ಮನುಷ್ಯ ಜೋಪಾನ ಮಾಡಿದಾಗ ಮಾತ್ರ ಪ್ರಕೃತಿ ನಮ್ಮನ್ನು, ಅಂದರೆ ದೇಶವನ್ನು ರಕ್ಷಿಸುತ್ತದೆ. ಇದು ವಾಸ್ತವ ಸಂಗತಿ. ಯಾವುದೇ ಒಂದು ವಸ್ತುವಿನ ನೆರಳು, ಪಡಿಯಚ್ಚು, ಪ್ರತಿಮೆ, ಭಾವಚಿತ್ರ ಈ ಎಲ್ಲ ಜಡವಸ್ತುಗಳು ನಮ್ಮ ಕಲ್ಪನೆಗೆ ಇಂಬು ಕೊಡಬಹುದು ಅಷ್ಟೆ. ಗತಕಾಲದ ನೆನಪಾಗಿ ಕಾಡಬಹುದು, ಮುದ ಕೊಡಬಹುದು, ಭಯ, ಭಕ್ತಿ, ಭರವಸೆ, ಸ್ಫೂರ್ತಿ ನೀಡಬಹುದು, ದುಃಖ, ದುಮ್ಮಾನ, ಖಿನ್ನತೆಗೂ ಒಳಪಡಿಸಬಹುದು. ಹೀಗೆ ಏನೆಲ್ಲ ಉಂಟು ಮಾಡಿದರೂ ಅದು ನಮ್ಮ ಮನಸ್ಸಿನ ಭ್ರಮೆಯೇ ಹೊರತು ಆ ಜಡವಸ್ತುಗಳು ಯಾವ ಒಳಿತು ಕೆಡುಕುಗಳಿಗೂ ಕಾರಣವಲ್ಲ. ಈ ಬುದ್ಧ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲು, ಅರಗಿಸಿಕೊಳ್ಳಲು ವಿದ್ಯೆಯ ಜೊತೆಗೆ ವಿಚಾರವಂತಿಕೆ, ವೈಜ್ಞಾನಿಕ ಚಿಂತನೆಗಳ ನೆರವು ಬೇಕಾಗುತ್ತದೆ. ವಿಚಾರಶಕ್ತಿಯ ಕೊರತೆಯಿಂದಾಗಿ ಮನುಷ್ಯನಿಗೆ ಆವರಿಸಿರುವ ಈ ಮೌಢ್ಯವು ಸಮೂಹ ಸನ್ನಿಯಾಗಿ ಏನೆಲ್ಲ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಪಾರಂಪರಿಕ ಬಿಕ್ಕಟ್ಟು, ಗಲಭೆ, ಅಶಾಂತಿ, ಶೋಷಣೆಗೆ ಎಡೆಮಾಡಿಕೊಡುತ್ತಲೇ ಬರುತ್ತಿದೆ. ಇದಕ್ಕೆ ಕಾರಣ ವಾಸ್ತವ ಸತ್ಯದರ್ಶನ ಜನಸಾಮಾನ್ಯರ ಪಾಲಿಗೆ ಮರೀಚಿಕೆಯಾಗಿಯೇ ಉಳಿಯಿತು. ಅಂದಿನ ಕಾಲದ ಮಾನವ ವಿರೋಧಿ ಕಟ್ಟಳೆಗಳು, ಜಾತೀಯತೆ, ಅಸ್ಪೃಶ್ಯತೆಗಳಂತಹ ಪಿಡುಗು ಸಮಾಜವನ್ನು ಗಾಢವಾಗಿ ವ್ಯಾಪಿಸಿತ್ತು. ಆಳುವ ಅರಸರ ತೆರಿಗೆಗಳಿಂದ, ಶ್ರೀಮಂತರ ದರ್ಪ, ದಬ್ಬಾಳಿಕೆಗಳಿಂದ ನೊಂದು ಬೆಂದು ಸದಾ ಭೀತಿಯಲ್ಲೇ ಬದುಕುತ್ತಿದ್ದ ಜನತೆ ಮಾನವ ಘನತೆ, ಸ್ವಾಭಿಮಾನ ಎಂಬಂತಹ ಶಬ್ದವನ್ನೇ ಮರೆತರು. ಗಂಡನನ್ನು ಕಳೆದುಕೊಂಡ ಹೆಣ್ಣಿಗೆ ವಿಚಿತ್ರ ಹಿಂಸೆ ನೀಡಲಾಗುತ್ತಿತ್ತು. ದೇವದಾಸಿಯರಾಗಿ, ಮಾರಾಟದ ಸರಕಾಗಿ, ಪಶುವಿನಂತೆ ಬದುಕುವ ಪರಿಸ್ಥಿತಿ ಇತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಈ ಜನಗಳ ಬದುಕಿನಲ್ಲಿ ನವಚೈತನ್ಯ ತುಂಬುವಂತಹ ಸಾಮಾಜಿಕ ಸುಧಾರಣೆಯ ಕಾರ್ಯಗಳು ಜಾರಿಗೆ ಬಂದವು. ದುರಂತವೆಂದರೆ ಜೊತೆ ಜೊತೆಗೆ ಅಂಧ ಸಂಪ್ರದಾಯಗಳೂ ಬೆಳೆಗಿಂತ ಕಳೆಜೋರು ಎಂಬಂತೆ ಬೆಳೆಯುತ್ತಲೇ ಬರುತ್ತಿವೆ. ಅಕ್ಷರಸ್ಥರೂ ಸಹ ವೈಚಾರಿಕತೆಯಿಂದ ದೂರ ಉಳಿದು ಮೌಢ್ಯಕ್ಕೆ ಮಣೆ ಹಾಕುತ್ತಿರುವುದು ಆತಂಕಕಾರಿ ವಿಷಯವಾಗಿದೆ. ಇದಕ್ಕೊಂದು ಉದಾಹರಣೆ ಎಂದರೆ, ಒಬ್ಬ ವಿದ್ಯಾವಂತ ವ್ಯಕ್ತಿ ಇರುವೆಗೂಡು ಇರುವ ಕಡೆ ಹುಡುಕಾಡಿ ಸಕ್ಕರೆ ಹಾಕಿದ. ಮರುಕ್ಷಣವೇ ಏನನ್ನೋ ನೆನಪು ಮಾಡಿಕೊಂಡು ಚೆಲ್ಲಿದ್ದ ಸಕ್ಕರೆಯನ್ನೆಲ್ಲ ಬಾಚಿ ಬಳಿದು ಚೀಲಕ್ಕೆ ಹಾಕಿಕೊಂಡು ಮತ್ತಾವುದೋ ಹುಡುಕಾಟದಲ್ಲಿ ತೊಡಗಿದ. ಹೀಗೇಕೆ ಎಂದು ಪ್ರಶ್ನೆ ಮಾಡಿದಾಗ ನನಗೆ ಸಲಹೆ ಕೊಟ್ಟಿದ್ದು ಕಪ್ಪು ಇರುವೆ ಗೂಡಿಗೆ ಸಕ್ಕರೆ ಹಾಕು ಎಂದು, ಆದರೆ ನಾನು ಕೆಂಪು ಇರುವೆ ಗೂಡಿಗೆ ತಪ್ಪಾಗಿ ಹಾಕಿಬಿಟ್ಟೆ ಎಂದ. ದಾನ ಮಾಡುವುದರಲ್ಲಿಯೂ ಲೆಕ್ಕಾಚಾರ ಹಾಕುವ ಇಂತಹ ಮೂಢತನ ಮನುಷ್ಯನಿಗೆ ಆವರಿಸಿಕೊಂಡಾಗ ವಿದ್ಯಾವಂತನೇ ಆದರೂ ಸಹ ಸ್ವಂತ ವಿಚಾರಶಕ್ತಿಗೆ ಅವಕಾಶವಿಲ್ಲವಾಗುತ್ತದೆ. ಅದು ಅವನ ಅಥವಾ ಅವಳ ವೈಚಾರಿಕ ಕಣ್ಣುಗಳನ್ನು ಕಸಿದುಕೊಂಡು ಶಾಶ್ವತ ವಿವೇಚನಾ ಶೂನ್ಯತೆಗೆ ದೂಡಿಬಿಡುತ್ತದೆ. ಅಂತಲೇ ಇಂದಿನ ಶಿಕ್ಷಣ ಪದ್ಧತಿಯಲ್ಲಿ ಪೂರ್ಣ ಪ್ರಮಾಣದ ವಿಜ್ಞಾನ ಅಳವಡಿಕೆ ಆಗಬೇಕಾದುದು ಬಲು ಮುಖ್ಯವಾಗಿದೆ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈತನ್ನಿ, ಬಡತನವ ಬುಡಮಟ್ಟ ಕೀಳಬನ್ನಿ, ವಿಜ್ಞಾನ ದೀವಿಗೆಯ ಹಿಡಿದು ಬನ್ನಿ ಎಂಬುದಾಗಿ ಮಹಾಕವಿ ಕುವೆಂಪು ಅವರು ಜನತೆಗೆ ಕರೆ ಕೊಡ್ತಾರೆ. ನಾವು ವೈಜ್ಞಾನಿಕವಾಗಿ ಬೆಳೆಯೋಣ, ಈ ಜಗತ್ತನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋಣ, ಮೌಢ್ಯದಿಂದ ಆದಷ್ಟು ಹೊರಬರೋಣ ಅನ್ನುವಂಥದ್ದೇ ಒಂದು ಉದ್ದೇಶ ಇದರಲ್ಲಿದೆ.